Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಕಾರ್ತೀಕ ಮಾಸದಲ್ಲಿ ಶನಿವಾರದ ದಿನ ಏಕಾದಶಿ ಎಷ್ಟೊಂದು ಅದ್ಭುತವಾಗಿರುತ್ತೆ. ಬೇರೆ ದಿನಗಳಲ್ಲಿ ಏಕಾದಶಿ ಬಂದಿದೆ ಅಂತ ಹೇಳಿದ್ರೇ ತುಂಬಾ ವಿಶೇಷವಾಗಿರುತ್ತೆ ಅಂತ ನಾವುಗಳು ಅಂದ್ಕೊಳ್ತೀವಿ. ಶನಿವಾರ ಬಂದಿದೆ ಸ್ನೇಹಿತರೆ, ಯಾಕಂದರೆ ಶನಿವಾರ ಭಗವಂತನನ್ನು ಪೂಜಿಸುವಂಥ ಒಂದು ದಿನ, ಅದೇ ದಿನವೇ ಏಕಾದಶಿ. ಸಾಕಷ್ಟು ಜನ ಏಕಾದಶಿಯ ಒಂದು ಪೂಜೆಗಳನ್ನು ತುಂಬ ಚೆನ್ನಾಗಿ ಮಾಡ್ಕೊಳ್ತಾರೆ. ಉಪವಾಸ ಇದ್ದು ಕೂಡ ಸಾಧ್ಯವಾದರೆ ಉಪವಾಸ ಇರಿ. ಆರೋಗ್ಯ ದೃಷ್ಟಿಯಿಂದ ಉಪವಾಸ ಅನ್ನೋದು ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು. ಯಾವುದೇ ಕಾಯಿಲೆ ಕಸಾಲೆಗಳನ್ನು ನಮ್ಮ ದೇಹಕ್ಕೆ ಅಂಟ್ಕೊಳ್ಳದೆ ಇರುವ ರೀತಿ ಮಾಡುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಕೂಡ ನಮಗೆ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಅಷ್ಟೊಂದು ಶಕ್ತಿಶಾಲಿಯಾದಂಥ ಏಕಾದಶಿ. ಏಕಾದಶಿಯ ದಿನ ಮಾಡುವಂಥ ಪೂಜೆಗಳು, ಪರಿಹಾರ, ಸಂಕಲ್ಪಗಳು ಯಾವುದೇ ಇರಬಹುದು, ಕೈ ಹಿಡಿಯುತ್ತೆ. ಅದಕ್ಕೋಸ್ಕರ ಎಲ್ರಿಗೂ ಉಪವಾಸ ಇರಿ ಅಂತ ಹೇಳೋಕ್ಕಾಗಲ್ಲ. ಯಾರಿಗೆ ಸಾಧ್ಯ ಆಗುತ್ತೋ ಅವರಿರಬಹುದು. ಕಾಲೇಜು ಸ್ಕೂಲ್ಗೆ ಹೋಗುವಂಥ ಮಕ್ಕಳಾಗಿರಬಹುದು, ಇವರು ಯಾರೂ ಕೂಡ ಉಪವಾಸ ಇರಬಾರ್ದು. ಆರೋಗ್ಯದಿಂದ ನೀವು ನಿಮ್ಮ ಕೆಲಸಗಳನ್ನು, ಸ್ಕೂಲು ಕಾಲೇಜುಗಳನ್ನು ನೋಡ್ಕೊಳ್ಳಿ. ಉಪವಾಸ ಯಾರಿಗೆಲ್ಲ ಆಗುತ್ತೆ ನೋಡಿ ಅಂತಹವರು ಇರಬಹುದು. ಉಪವಾಸ ಇದ್ದಾಗ ನಮ್ಮ ಮನಸ್ಸು, ನಮ್ಮ ದೇಹ ತುಂಬಾ ಚುರುಕಾಗಿರುತ್ತೆ. ಅದಕ್ಕೋಸ್ಕರ ನಾವು ಮುಖ್ಯವಾಗಿ ಎಕ್ಕದ ಎಲೆಯ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ. ಎಕ್ಕದ ಎಲೆ ಅನ್ನೋದು ಎಷ್ಟೋ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತೆ. ಮುಖ್ಯವಾಗಿ ಮನುಷ್ಯನಿಗೆ ಒಂದು ಮನೆಯ ಕನಸು ಅನ್ನೋದು ಬಹಳ ದೊಡ್ಡದಾಗಿ ಇರುತ್ತೆ ಸ್ನೇಹಿತರೆ. ಯಾರಿಗೇ ಆಗಿರಬಹುದು, ಸ್ವಂತವಾಗಿ ಒಂದು ಚಿಕ್ಕದು ದೊಡ್ಡದು ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ನಮ್ಮ ಗೂಡು, ನಮಗೆ ಸ್ವಂತವಾಗಿರುವಂಥ ಮನೆಯನ್ನು ನಾವು ನಿರ್ಮಿಸಿಕೊಳ್ಬೇಕು ಅನ್ನುವಂಥ ಆಸೆ ಇರುತ್ತೆ. ಭೂಮಿಗಳನ್ನು ತಗೊಳ್ಬೇಕು ಅನ್ನುವಂಥ ಆಸೆ ಇರುತ್ತೆ. ನಾವು ಆಸೆ ಪಡ್ತಾ ಇರ್ತೀವಿ. ತುಂಬ ಜನಕ್ಕೆ ಇರೋದಿಲ್ಲ, ಏನು ಒಂದು ರೂಪಾಯಿ ಕೂಡ ಇರೋದಿಲ್ಲ, ಅಲ್ಲಿಗಲ್ಲಿಗೆ ಸರೋಗುತ್ತೆ ಜೀವನ. ಆದರೆ ಆಸೆನೇ ಪಡಬಾರ್ದಾ ಅನ್ನೋದು ಕೂಡ ಕೆಲವೊಬ್ರಿಗೆ ಇರುತ್ತಲ್ವ. ನೋಡಿ, ಎಲ್ಲದಕ್ಕೂ ಮೀರಿ ಇರುವಂಥದ್ದು ಭಗವಂತನ ಆಶೀರ್ವಾದ. ತಿರುಕನು ಕೂಡ ಕುಬೇರನಾಗ್ತಾನೆ. ನಮ್ಮ ಶ್ರದ್ಧೆ, ಭಕ್ತಿ, ನಂಬಿಕೆ, ನಾವು ಮಾಡುವಂಥ ಕೆಲಸ ಎಲ್ಲವೂ ಕೂಡ ನಿರಂತರವಾಗಿ ಇರಬೇಕು. ನಾವು ಕೆಲಸನೇ ಮಾಡೋದಿಲ್ಲ, ಕೇಳಿಕೊಂಡ್ರೆ ದುಡ್ಡು ಬರೋದಿಲ್ಲ. ಕೆಲಸ ಮಾಡಬೇಕು, ಅದರ ಜೊತೆ ನಾವು ಯಾವಾಗಲೂ ಈಗ ಏನು ಮಾಡ್ಕೊಳ್ತೀವಿ ಅಂದರೆ, ಈ ಪರಿಹಾರ ಮಾಡ್ಬ ಮಾಡ್ತಾಯಿದ್ದೀವಿ ಅಂದರೆ ನಮಗದು ಸಿಗಬೇಕು. ಈ ಪರಿಹಾರ ಮಾಡ್ತಾಯಿದ್ದೀವಿ ಅಂದರೆ ನಾವು ಕೇಳ್ಕೊಂಡಿರೋದು ನಮ್ಮ ಕೈಗೆ ಬರಬೇಕು, ಈ ರೀತಿ ಅಂದ್ಕೊಳ್ತೀವಿ. ನಾವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಯಾವುದು ಯಾವ ಸಮಯಕ್ಕೆ ಏನಕ್ಕಾಗಿ ಬರ್ತಾ ಇದೆ ಇದೆಲ್ಲವೂ ಕೂಡ ಭಗವಂತನ ಇಚ್ಛೆ ಆಗಿರುತ್ತೆ. ಭಗವಂತನು ನಮಗೆ ಕೊಡ್ತಾನೆ, ಅದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕು ಅಷ್ಟೇ. ಈ ರೀತಿ ನೀವು ಎಕ್ಕದ ಎಲೆಯನ್ನು ಸಾಧ್ಯವಾದಷ್ಟು ಬಿಳಿ ಎಕ್ಕದ ಎಲೆಯನ್ನು ತಗೊಳ್ಳಿ. ನಿಮಗೆ ಟ್ರೈ ಮಾಡಿದ್ರೂ ಸಿಗಲಿಲ್ಲ ಅಂತ ಹೇಳಿದ್ರೆ ನಮಗೆ ಬ್ರಿಂಜಲ್ ಕಲ್ಲರಲ್ಲಿ ಇರುತ್ತೆ, ಪರ್ಪಲ್ ಕಲ್ಲರಲ್ಲಿ, ಅದನ್ನು ತಗೊಂಡು ಬರಬಹುದು, ತೊಂದರೆ ಇಲ್ಲ. ಎಲೆಯನ್ನು ತಗೊಂಡು ಬಂದು ಅದು ತುಂಬ ಸೆನ್ಸಿಟಿವ್ ಆಗಿ ಇರುತ್ತೆ, ಮೃದುವಾಗಿ ಇರೋದ್ರಿಂದ ನೀಟಾಗಿ ನಿಧಾನಕ್ಕೆ ಒರೆಸ್ಕೊಳ್ಬೇಕು. ಅರಿಶಿನ ಕುಂಕುಮ ಇಡಬೇಕು. ಒಂದು ಚಿಕ್ಕದಾಗಿ ಒಂದು ತುಂಡು ಬೆಲ್ಲವನ್ನು ಇಡಬೇಕು. ಬೆಲ್ಲ ಬಂದು ಪರಿಶುದ್ಧವಾದಂಥ ಪದಾರ್ಥ. ದೇವತೆಗಳಿಗೆ ನಾವು ನೈವೇದ್ಯವಾಗಿ ಇಟ್ಟಾಗ ನಿವೇದನೆ ಆಗುತ್ತೆ. ಏನೆಲ್ಲ ನಾವು ಯಾವುದೋ ರೂಪದಲ್ಲಿ ಪ್ರಸಾದವನ್ನು ಇಟ್ಟಾಗಲೂ ಕೂಡ ಅದು ಸೇರುತ್ತೋ ಬಿಡುತ್ತೋ, ಆದರೆ ಬೆಲ್ಲವನ್ನು ಇಟ್ಟಾಗ ಪರಿಶುದ್ಧವಾದಂಥ ಪದಾರ್ಥ ದೇವತೆಗಳು ತಗೊಳ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಶುದ್ಧವಾಗಿ ನೀವು ಈ ಬೆಲ್ಲವನ್ನು ಇಟ್ಟು ಅದರ ಮೇಲೆ ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇನ್ನು ತುಪ್ಪವನ್ನು ಹಾಕಬೇಕು. ಮರೆಯದೆ ಒಂದು ಸ್ಪೂನಷ್ಟು ತುಪ್ಪ ಬೇಕು. ತುಪ್ಪವನ್ನು ಹಾಕಿ ಇದಕ್ಕೆ ಇದರ ಜೊತೆ ಮುಖ್ಯವಾಗಿ ಧನಿಯಾ ಕಾಳನ್ನು ಹಾಕಬೇಕು. ಸ್ವಲ್ಪನೇ, ಇದನ್ನೆಲ್ಲ ಕೂಡ ನಾವು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿ ಪ್ಲೇಟಲ್ಲಿ ಇಟ್ಟಿರ್ತೀವಿ. ದೇವರ ಮನೆಯಲ್ಲಿ ನಾವು ಇಡಬೇಕಾಗುತ್ತೆ. ಯಾಕಂದರೆ ನಮ್ಮ ದೇವರ ಮನೆಯಲ್ಲಿ ನಾವು ಮನೆ ಸ್ವಂತವಾಗಿ ಬೇಕು, ಭೂಮಿ ಸ್ವಂತವಾಗಿ ಬೇಕು, ಮನೆಯಲ್ಲಿರುವಂಥ ಸಮಸ್ಯೆಗಳು ಬಗೆಹರಿಬೇಕು. ಮನುಷ್ಯನಿಗೆ ಈಗಿನ ಕಾಲಮಾನದಲ್ಲಿ ಎಲ್ಲವೂ ಕೂಡ ಬೇಗ ಸಿಗಬೇಕು ಅಂತ ಬಯಸುವಂಥದ್ದು. ಆದರೆ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ತಪ್ಪದೆ ಭಗವಂತನ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಅದು ಏಕಾದಶಿಯ ದಿನ ಮಾಡ್ಕೊಳ್ತಾ ಇದ್ದೀವಲ್ವ, ತುಂಬ ಒಳ್ಳೆಯದಾಗುತ್ತೆ. ಈ ದಿನ ಇನ್ನೂ ಮುಖ್ಯವಾಗಿ ಸಾಕಷ್ಟು ಜನ ಸಾಲ ಸೋಲ ಮಾಡ್ಕೊಂಡಿದ್ದೀವಿ, ಬಡ್ಡಿ ಕಟ್ಟೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಬಡ್ಡಿಗಳನ್ನು ಕೇಳ್ತಾ ಇರ್ತಾರೆ. ಬಡ್ಡಿನೂ ತೀರಿಸಿ ನಾವು ಅಸಲನ್ನು ಕೂಡ ಕೊಟ್ಬಿಡಬೇಕು, ನೆಮ್ಮದಿಯ ಜೀವನ ಬೇಕು ಅನ್ನುವಂಥವರು ಏಕಾದಶಿ ಶನಿವಾರ ಬಂದಿದೆ, ಮರೆಯದೆ ಶ್ರೀ ಮಹಾವಿಷ್ಣುವಿಗೆ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದಿ. ನೀವು ನೋಡಿ, ಶನಿವಾರ ಶನಿವಾರ ಅಕ್ಕಿ ಹಿಟ್ಟಿನ ದೀಪವನ್ನು ಯಾರು ಹಚ್ಕೊಳ್ತಾ ಬರ್ತಾರೆ, ತುಂಬ ದೊಡ್ಡ ಬದಲಾವಣೆಗಳಾಗುತ್ತೆ. ನಮ್ಮ ಮನೆಯಲ್ಲಿ ತುಂಬ ಸಂತೋಷದ ವಾತಾವರಣ ಸೃಷ್ಟಿಯಾಗುತ್ತೆ, ಬಯಸಿದಂಥದ್ದು ಸಿಗುತ್ತೆ. ಏನು ಕಳ್ಕೊಂಡಿರ್ತೀವೋ ಪಡ್ಕೊಳ್ತೀವಿ. ಇದನ್ನು ಗಮನದಲ್ಲಿಟ್ಕೊಳ್ಳಿ ಸ್ನೇಹಿತರೆ. ಏಕಾದಶಿ ಶನಿವಾರ ಅದರ ಜೊತೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಇನ್ನು ಮುಖ್ಯವಾಗಿ ಈ ಪರಿಹಾರ, ಎಕ್ಕದ ಎಲೆಯ ಪರಿಹಾರ. ಇದು ಎಲ್ಲವೂ ಕೂಡ ಒಂದೇ ಸರಿ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ನಿಮಗೆ ಇವೆರಡರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋಕ್ಕಾದರೆ ಎರಡೂ ಕೂಡ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಎಲ್ರಿಗೂ ಒಂದು ಸಮಯದ ಅಭಾವ ಇರೋದ್ರಿಂದ ನೋಡಿಕೊಂಡು ನೀವು ಮಾಡ್ಕೊಳ್ಬಹುದು. ಈ ಪರಿಹಾರವನ್ನು ನೀವು ಸಂಜೆ ಮಾಡ್ಕೊಳ್ಳಿ. ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು ತುಂಬ ಉತ್ತಮವಾಗಿರುತ್ತೆ. ಅಕ್ಕ ನಮಗೆ ಸಂಜೆ ಸಮಯ ಇರೋದಿಲ್ಲ, ಬೆಳಗ್ಗೆನೇ ಮಾಡ್ಕೊಳ್ಬಹುದಾ ಅನ್ನುವಂಥವರು ಕೂಡ ಇರ್ತಾರೆ. ನೋಡಿ, ನಿಮಗೆ ಬೆಳಗ್ಗೆಯಿಂದನೇ ಸಮಯ ಇದೆ ಅನ್ನೋದಾದರೆ ಆರಾಮಾಗಿ ಮಾಡ್ಕೊಳ್ಬಹುದು, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಯಾಕಂದರೆ ಏಕಾದಶಿ ಇದೆ ಅಲ್ವಾ, ಮಾಡ್ಕೊಳ್ಳಿ. ಇದನ್ನು ಸಂಕಲ್ಪ ಮಾಡ್ಕೊಂಡು ಕೇಳಿಕೊಂಡು ದೇವ್ರ ಮನೆಯಲ್ಲೇ ಇಟ್ಬಿಡಬೇಕು. ಮಾರನೆಯ ದಿನ ಇದನ್ನು ತೆಗಿಬೇಕು. ಎಲ್ಲಂದರೆ ಅಲ್ಲೇ ಹಾಕ್ಬಾರ್ದು ಅಷ್ಟೇ. ನಾವು ನೋಡಿಕೊಂಡು ತುಂಬ ಜನ ಓಡಾಡಬಾರ್ದು, ಅಂದರೆ ಇದನ್ನು ತುಳಿಬಾರ್ದು, ಆ ಥರ ನೋಡಿಕೊಂಡಿದ್ದೆ. ಇಲ್ಲಾಂದರೆ ಬೆಸ್ಟ್ ಅಂತ ಹೇಳಿದ್ರೆ ಮುಖ್ಯವಾಗಿ ಇದನ್ನೆಲ್ಲ ಕೂಡ ಕ್ರಿಮಿಕೀಟಗಳು ತಿನ್ಕೊಳ್ಳುತ್ತೆ. ಅಂತಹ ಜಾಗದಲ್ಲಿ ಇಡಿ ಸ್ನೇಹಿತರೆ. ಗಿಡ ಮರಗಳು ಇರುತ್ತಲ್ವ, ಇಲ್ಲಾಂದರೆ ದೇವಾಲಯಗಳು ಇರುತ್ತೆ ನೋಡಿ, ಆ ಜಾಗಗಳಲ್ಲಿ ಇಟ್ಟಾಗ ಸೂಕ್ಷ್ಮ ಜೀವಿಗಳು, ಸಣ್ಣ ಜೀವರಾಶಿಗಳು ಕೂಡ ಇದನ್ನು ತಿಂದಾಗ ನಮಗೆ ಮನೆಯ ಯೋಗ ಕೂಡಿ ಬರುತ್ತೆ, ಸಂಪತ್ತು ಅನ್ನೋದು ಸಿಗುತ್ತೆ, ದೇವರ ಆಶೀರ್ವಾದ ಅನ್ನೋದು ಪಡ್ಕೊಳ್ಬಹುದು. ಎಷ್ಟೆಲ್ಲ ಚೆನ್ನಾಗಿದೆ ಮಾಡ್ಕೊಂಡು ನೋಡಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.